ಏನು ಮಾಡ್ತಾ ಇದ್ದಾರೆ ಇನ್ಸ್ಪೆಕ್ಟರ್ ಸಾಹೇಬರು?
ಓಹೋ, ನಮ್ಮ MLA Veeranagouda ಸಾಹೇಬರು, ಬನ್ನಿ ಕುಳಿತುಕೊಳ್ಳಿ.
ನಿಮ್ಮೊಂದಿಗೆ ಕುಳಿತು ಮಾತನಾಡುವಷ್ಟು ಸಮಯ ಇಲ್ಲ ಇನ್ಸ್ಪೆಕ್ಟರ್ ಸಾಹೇಬರೇ. ಪಾರ್ಟಿ ಮೀಟಿಂಗ್ ಕರೆದಿದ್ದಾರೆ, ಬೇಗ ಬೆಂಗಳೂರಿಗೆ ಹೋಗಬೇಕು. ಏನೋ ತಮ್ಮ ಮದುವೆ ಕಾರ್ಯ ನಿನ್ನೆ ಮುಗೀತಲ್ಲ, ಅದಕ್ಕೆ ತಮಗೆ ಇನ್ನೊಮ್ಮೆ ಶುಭಾಶಯ ಕೋರಲು ಬಂದಿರುವೆ.
ಎಲ್ಲವೂ ತಮ್ಮ ದಯೆ ಸರ್. ಇಷ್ಟೆಲ್ಲ ವಿದ್ಯೆ ಕಲಿಸಿ ಈ ಹುದ್ದೆ ನನಗೆ ಸಿಗಬೇಕಾದ್ರೆ ತಮ್ಮ ಸಹಾಯ ದೊಡ್ಡದಿದೆ. ತಾವು ನನ್ನ ಪಾಲಿನ ದೇವರು ಇದ್ದ ಹಾಗೆ.
ಮನಸ್ಸಿನಲ್ಲಿ ದೇವರು ಅಂತ ಅಂದುಕೊಂಡು ಹಾಗೆ ಕುಳಿತರೆ ಈ ಸಾಹೇಬರಿಗೆ ಪುಣ್ಯ ಏನು ಬಂದಂತೆ. ಅವರು ಹೇಳಿದ ಕೆಲಸ ನೀ ಶಿರಾವಹಿಸಿ ಮಾಡಿದರೆ ಆಗ ನಿನ್ನ ಋಣ ತೀರುತ್ತದೆ.
ಮಾಂತ್ರಿಕ, ಇವರ ಕೆಲಸವನ್ನು ಶಿರಸಾವಹಿಸಿ ಮಾಡುತ್ತೇನೆ ಮಾಂತ್ರಿಕ.
ನೀ ಮಾಡ್ತೀಯ ಅಂತ ಭರವಸೆ ನನಗಿದೆ ಇನ್ಸ್ಪೆಕ್ಟರ್. ಚುನಾವಣೆ ಹತ್ತಿರ ಬರ್ತಾ ಇದೆ, ಯಾವಾಗ ನಮ್ಮ ಸರ್ಕಾರ ಬೀಳುತ್ತೋ ನನಗೆ ಗೊತ್ತಿಲ್ಲ. ಅಷ್ಟರಲ್ಲಿ ಆ ಭೂಮಿ ನನ್ನ ಕೈವಶವಾಗಬೇಕು. ನೀ ಮಾಡೇ ಮಾಡ್ತೀಯ.
ಇಲ್ಲ ಅಂದ್ರೆ ನಮ್ಮ ನಿಮ್ಮ ಸಂಬಂಧ ಸರಿ ಉಳಿಯೋದು ತುಂಬಾ ಕಷ್ಟ.
ಈ ಮಾತಿಗೆ ನಾನು ತಪ್ಪಲ್ಲ ರೀ. ಈ ಕಾಕಿ ಕಸರತ್ತು ಏನು ಅಂತ ಅವರೆಲ್ಲರಿಗೂ ತೋರಿಸ್ತೇನೆ. ಆ ನನ್ನ ಬೀರನೇ ಇರಲಿ, ಮತ್ತಾವ ಸೂರನೇ ಇರಲಿ.
ಆ ಕೆಲಸ ನೀ ಮಾಡೇ ಮಾಡ್ತೀಯ ಅನ್ನೋ ನನ್ನ ಭರವಸೆ ನನಗಿದೆ. ಬರ್ತೀನಿ.
ಹಾಗೆ ಆಗಲಿ ಸರ್.
ನೆನಪಿರಲಿ, ಬರ್ತೀವಿ.
ನಮಸ್ಕಾರ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ.
ಹಾ, ಮತ್ತೊಬ್ಬ ದರೋಡೆಕೋರನ ಆಗಮನ. ನೀನು ಇಲ್ಲಿಗೇಕೆ ಬಂದೆ?
ನಿರಪರಾಧಿಯಾದ ನನ್ನ ಅಣ್ಣನನ್ನು ಬಿಡಿಸಿಕೊಂಡು ಹೋಗಲು ಬಂದಿದ್ದೇನೆ ಸರ್, ಬಿಡಿಸಿಕೊಂಡು ಹೋಗಲು ಬಂದಿದ್ದೇನೆ.
ತನ್ನ ಸ್ವಂತ ಹೆಂಡತಿಯನ್ನೇ ಕೊಲೆ ಮಾಡುವ ಪಿತೂರಿಗಾಗಿ ಅಂದು ನಿಮ್ಮನ್ನು ಹೊರ ಕಳಿಸಿದ, ಈಗ ಅವರನ್ನು ಕೊಂದು ಕೊಂದು ಹಾಕಿದ ನೀಚ ದೇವರೇ, ಇವನು ನಿರಪರಾಧಿಯೇ? ಥೂ ನೀಚ, ನೀನು ಮಾಡುತ್ತಿರೋ ಒಂದೊಂದು ದೇಹ ಕಸೆ ಕೇಳಿಸಿಕೊಂಡರೆ ಈ ನಿಮ್ಮಣ್ಣ ದೇವರಂತವನೇ. ಛೇ! ನಿಮಗೆ ಅಣ್ಣಂದಿರೆಂದು ಹೇಳಿಕೊಳ್ಳಲಿಕ್ಕೆ ನನಗೆ ನಾಚಿಕೆ ಆಗುತ್ತದೆ. ನೀನೊಬ್ಬ ದರೋಡೆಕೋರ, ಇವನೊಬ್ಬ ಕೊಲೆಗಾರ.
ಲೇ ಇನ್ಸ್ಪೆಕ್ಟರ್! ಬಾಯಿ ಬಿಗಿ ಹಿಡಿದು ಮಾತನಾಡ್ರಿ, ಇಲ್ಲ ಅಂದ್ರ ನಾನು ನಿನ್ನ ಅಣ್ಣನೆಂಬ ಪದ ಕಿತ್ತು ಹಾಕಿ ನಿಜವಾದ ಕೊಲೆಗಾರ ನಾನಾಗೆ ಜರಿದು ಮಾತನಾಡುವ ಈ ನಿನ್ನ ನಾಲಿಗೆಯನ್ನ ಕತ್ತರಿಸಿ ನಮ್ಮ ಊರಗಸಿ ಬಾಗಿಲು ಕಟ್ಟಿ ಬಿಟ್ಟಿರುವ ಎಚ್ಚರ.
ಏ ಬೀರ, ನಾನೊಬ್ಬ ಪೊಲೀಸ್ ಅಧಿಕಾರಿ, ನಿನ್ನನ್ನು ಇಲ್ಲೇ ಏನಾದರೂ ಮಾಡಬಲ್ಲೆ.
ಅಧಿಕಾರ ಕೈಯಲ್ಲಿದೆ ಎಂದು ಅರಿತು ನೋಡದೆ ಏನಾದ್ರೂ ಮಾಡಿದ್ರೆ ಯಾರು ಕೇಳ್ತಾರ?
ಹೆಚ್ಚಿಗೆ ಮಾತನಾಡಿದರೆ ನಾನು ನಿನ್ನನ್ನು ಇಲ್ಲೇ ಶೂಟ್ ಮಾಡಬೇಕಾಗಿತ್ತು. ಎಚ್ಚರ!
ಸೂಟ್ ಸೂಟ್ ಮಾಡ್ತೀಯಾ ನೀನು ನನ್ನನ್ನು? ಸೂಟ್ ಮಾಡಬಾರು ಇನ್ಸ್ಪೆಕ್ಟರ್ ಸಾಹೇಬ, ಸೂಟ್ ಮಾಡಬಾ. ಇನ್ಸ್ಪೆಕ್ಟರ, ನಿನ್ನ ಮಾತು ಕೇಳಿ ನಗಬೇಕು ಅಳಬೇಕು ನನಗೆ ಒಂದು ತಿಳಿಯದಾಗಿದೆ. ನಿನ್ನ ತಮ್ಮನಾಗಿ ನನ್ನ ಪಡೆದದಕ್ಕೆ ನನ್ನನ್ನು ಮೊದಲು ಸೂಟ್ ಮಾಡಬಾ. ಮಾಡಬಾರು ತಮ್ಮ ಶಶಿಧರ, ಮಾಡಬಾ. ನನ್ನ ತಮ್ಮ ಆಡಿ ಬಂದ್ರ ಅಂಗಾಲ ಸಹಿತ ಅಂತೇಳಿ ಹೆಗಲ ಮೇಲ ಹೊತ್ತುಕೊಂಡ. ತಮ್ಮ ಶಶಿಧರ, ಮನೆ ತನಕ ಒಳಗೆ ಮನೆ ಒಳಗೆ ತರ್ತಿದ್ದೇವಲ್ವ, ಅದಕ್ಕಾಗಿ ನೀನೆಲ್ಲ ಸೂಟ್ ಮಾಡಬಾ.
ಭೇಷ್!
ನನ್ನ ತಮ್ಮ, ನನ್ನ ತಮ್ಮ ಸಾಲಿ ಕಲಿಯುವಾಗ ಯಾರಿಗೂ ಯಾರಿಗೂ ಹಿಂದೆ ಬೀಳಬಾರ್ದು ಅಂತ ಅಣ್ಣಗ ಗೊತ್ತಿಲ್ಲದ ಗೊತ್ತಿಲ್ಲದ ಮರಿ ಮಾರಿ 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 ಮಾಡಿ ನಿನ್ನ ಸಾಲಿ ಕಲಿಯಾಗ ಕಳಿಸ್ತಿದ್ನಲ್ಲೋ ತಮ್ಮ. ಅದಕ್ಕಾಗಿ ನೀನು ನನ್ನನ್ನು ಸುಟ್ಟು ಮಾಡಬೇಡ.
ಭೇಷ್, ತುಂಬಾ ಅಭಿನಯ ಮಾಡ್ತೀರಿಯಾ? ಹಾ, ಈ ನಿನ್ನ ಸಂಭಾಷೆಯನ್ನು ಊರ್ ಜನ ಕೇಳಿದ್ರೆ ಕ್ಯಾಕರ್ಸಿತ್ತು ಅಂತ ಉಗಿತಾರೆ ನಿನ್ನ ಮುಖಕ್ಕೆ. ನನ್ನ ಹೊತ್ತುಕೊಂಡ ತಿರುಗಾಡ್ದನಂತ, ಮರಿ ಮಾರಿ ನನ್ನ ಸಾಲಿ ಕಲಿಸಿದಂತ. ಏ ಭೂಪ, ಎಲ್ಲಿದೆಯೋ ನಿನ್ನ ಮರಿ, ಎಲ್ಲಿದೆಯೋ ನಿನ್ನ ಆಸ್ತಿ? ಆ ಮನೆ ಎಲ್ಲೋ ನಮ್ಮ ಸೊತ್ತು. ನೀನು ನಮ್ಮ ಅಣ್ಣನಲ್ಲ, ಎಲ್ಲಿಂದಲೋ ಬಂದ ಅನಾಥ.
ಇನ್ಸ್ಪೆಕ್ಟರ್, ಇನ್ನೊಮ್ಮೆ ಕರೆದಿರಿ ನನಗೆ ನನ್ನ ತಮ್ಮನಿಗೆ ಅನಾಥ ಶಬ್ದವನ್ನು. ನೀನು ಈ ರೀತಿ ಮಾತಾಡಿದರೆ ನಿನಗೆ ಈ ಪಾಪ ತುಂಬಿ ಬಂದಂತೆ ಕಾಣುತ್ತದೆ. ಈ ನನ್ನ ತಮ್ಮನಾದ ರಕ್ತ ಸಂಬಂಧ, ನೀನು ನನ್ನ ತಮ್ಮನಲ್ಲ, ನನಗೆ ರಕ್ತ ಸಂಬಂಧ ದ್ರೋಹಿ.
ನಿನ್ನ ಹಳೆ ಪುರಾಣ ನನಗೆ ಬೇಕಾಗಿಲ್ಲ. ಪಿಸಿ, ಹೊರಗೆ ಬಿಡು ಇವನನ್ನು.
Yes sir.
Yes sir.
ಏನಪ್ಪ ಧರ್ಮನಂದನ, ಜೈಲಿನಲ್ಲಿ ಇದ್ದುಕೊಂಡೇ ಈ ರೀತಿ ಆರ್ಭಟಿಸುವೆಯಾ? ಈತ ನಮ್ಮ ಅಣ್ಣನೇ, ಇವನ ಉಪಚಾರ ನಮಗಿದೆಯಾ? ಈತ ಅನಾಥನಲ್ಲದೆ ಬೇರೇನು? ಇವನು ನಮ್ಮ ತಂದೆಯ ರಕ್ತ ಹಂಚಿಕೊಂಡು ಬಂದಿದ್ರೆ ನಾನು ಮದುವೆಯಾಗುತ್ತಿರುವ ಲಕ್ಷ್ಮಿಯನ್ನು ಈತ ಪ್ರೀತಿಸುತ್ತಿರಲಿಲ್ಲ. ದೇವರಂತ ನನ್ನ ಅತ್ತಿಗೆಯನ್ನ ನೀನು ಕೊಲೆ ಮಾಡುತ್ತಿರ್ಲಿಲ್ಲ. ಹೇಳು ಸತ್ಯವನ್ನು.
ಸತ್ಯ ಅಸತ್ಯವನ್ನು ತೂಗಿ ಹೇಳಲಿಕ್ಕೆ ಇದು ಪಂಚಾಯಿತಿ ಅಲ್ಲೂ ಕಣವು, ಇದು ಮನೆಯೂ ಅಲ್ಲ. ಸಣ್ಣವನಾದ ನಿನಗೆ ತಿಳಿಸಿ ಹೇಳಲಿಕ್ಕೆ ಮನೆಯೂ ಅಲ್ಲ. ಆಸ್ತಿ ಇಲ್ಲದೆ ನಾವು ಅನಾಥರಾಗಿದ್ದೆವು. ಆ ಬೀರನ ತಾಯಿ ನನ್ನ ಸಂಸಾರಕ್ಕೆ 5 ಎಕರೆ ಜಮೀನು, ಅವನಿಗೆ 5 ಎಕರೆ ಜಮೀನನ್ನು ಕೊಟ್ಟು, ನಮ್ಮ ಸಂಸಾರಕ್ಕೆ 100 ಕುರಿಗಳನ್ನು ಕೊಟ್ಟು, ನಮ್ಮ ಮನೆ ನಡೆದುಕೊಳ್ಳಲು 2 ಲಕ್ಷ ರೂಪಾಯಿಗಳನ್ನು ಕೊಟ್ಟು ಸತ್ತು ಹೋಗಿದ್ದಾಳು ಕಣೋ, ಸತ್ತು ಹೋಗಿದ್ದಾಳು. ನಿನಗೇನು ಗೊತ್ತು ಶಶಿಧರ್, ನಿನಗೇನು ಗೊತ್ತು?
ಹಾಗಾದರೆ ತೋಟದ ಹೊಲದಲ್ಲಿ ಇವನ ಹೆಸರಿನೊಂದಿಗೆ ನಿನ್ನ ಹೆಸರು ಹಾಕಿದೆ.
ಕ್ಯಾನ್ಸರ್ ಕಾಯಿಲೆಯಿಂದ ನನ್ನ ಚಿಕ್ಕಮ್ಮ ಸಾಯುವ ಮುನ್ನ ವಯಸ್ಸಾದ ವಯಸ್ಸಿಗೆ ಇವನಿಗೆ ಅಜ್ಞಾನ ಪಾಲಗೆ ಕುಂಡ್ರಿಸಿ ಹೋಗಿದ್ದಾಳೆ.
ಸುಳ್ಳು ಸುಳ್ಳು, ಇದಾವುದನ್ನು ನಾನು ನಂಬಲಾರೆ. ಪಿಸಿ, ಒಳಗೆ ಹಾಕು ಇವನನ್ನು.
ಸಾಹೇಬ್ರೆ, ಅವರನ್ನೇಕೆ ಒಳಗೆ ಹಾಕಿದ್ದೀರಾ?
ನಿಲ್ಲು ಅನ್ನಲಿಕ್ಕೆ ನೀನ್ಯಾರು?
ನೋಡಿ, ನಾನು ಯಾರೆಂಬುದನ್ನು ತೋರಿಸ್ಲಿಕ್ಕೆ ಬಂದಿದ್ದೀನಿ. ಮೊದಲು ಅವರನ್ನ ಬಿಟ್ಟು ಬಿಡಿ.
ಬಿಟ್ಟು ಬಿಡು ಎನ್ನಲಿಕ್ಕೆ ನೀನೇನು ನನ್ನ ಮೇಲಧಿಕಾರಿನ ಇಲ್ಲ ಗೃಹ ಮಂತ್ರಿನ?
ಹಲೋ, ಗೃಹ ಮಂತ್ರಿನಲ್ಲ, ಅಡ್ವೊಕೇಟ್ ವರದರಾಜ್. ಇವಳ ಬಿಡುಗಡೆಗಾಗಿ ಕೋರ್ಟ್ನಿಂದ ಬೇಲ್ ತಂದಿದ್ದೇನೆ, ಬಿಟ್ಟು ಬಿಡಿ.
ಛೇ, ಇದೆಂತ ಕೆಲಸ ಪಿಸಿ, ಬಿಟ್ಟು ಬಿಡಿ ಇವನನ್ನು.
Okay sir.
ಲಕ್ಷ್ಮಿ, ನಿನ್ನಿಂತಹ ಬಹಳ ದೊಡ್ಡ ಉಪಕಾರ ಆಯ್ತಮ್ಮ, ನನಗೆ ದೊಡ್ಡ ಉಪಕಾರವಾಯಿತು.
ನೋಡಿ ಮಾವ, ಆಪತ್ಕಾಲದಲ್ಲಿರೋರ್ಗೆ ಸಹಾಯ ಮಾಡೋದು ನನ್ನ ಕರ್ತವ್ಯ. ಅದು ಅಲ್ಲದೆ ನಿಮ್ಮ ಹೆಸರು ಹೇಳಿದ್ರೆ ಸಾಕು, ಊರಿನ ಜನ ಕೈ ಮುಗಿದು ಹಿಂದೆ ಸರಿತಾರೆ.
ಮಾಮ ಎಂದ ಬಾಯಿಂದ ದೇವರೇ ಎಂದು ನುಡಿಯುತ್ತಿರುವಲ್ಲ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ನೋಡಿ, ಎಲ್ಲವನ್ನು ಮಾತಾಡುವ ಸ್ಥಳ ಇದಲ್ಲ. ಬನ್ನಿ, ಮೊದಲು ಇಲ್ಲಿಂದ ಹೊರಟೋಗೋಣ.
ವಕೀಲ್ ಸಾಹೇಬ್ರೇ, ಇವನೊಬ್ಬ ನನ್ನ ತಮ್ಮ ಧರ್ಮಶಾಲಿ ಕಲ್ತು ಇನ್ಸ್ಪೆಕ್ಟರ್ನಾಗಿದ್ದಾನೆ. ಇವನಿಗೆ ಅಣ್ಣ ತಮ್ಮನೆಂದರೆ ಅರಿವೇ ಇಲ್ಲ ಇವನಿಗೆ. ಅಣ್ಣ, ಹೌದು ಬರಣ್ಣ, ಮನೆಗೆ ಹೋಗೋಣ ಬಾ.
ಹಾಗೆ ಆಗಲಿ, ನಡಿ ಬೀರ ನಡಿ.
ನಿಲ್ಲಿ, ನಿಂದಿರ್ಬೇಕಿಲ್ಲ, ನಿಂದಿರ್ಬೇಕು. ನಾಳೆ ನನ್ನ ಪಾಲು ನನಗೆ ಕೊಡಬೇಕು, ನಿಮ್ಮ ಪಾಲು ನೀವು ತೆಗೆದುಕೊಳ್ಳಬೇಕು. ಆ ರೀತಿ ನಾಳೆ ನಡಿಬೇಕು.
ನಿನಗೆ ನಾಳೆಗೆ ಪಾಲ್ ಬೇಕಾ? ಹಾಗಾದ್ರೆ ಬಾ, ನನ್ನ ಅಣ್ಣ ನಾನು ಕೂಡೇ ಕೊಡ್ತೀವಿ ಪಾಲ ನಿನಗೆ.
ಹಾಗೆ ಆಗಲಿಪ್ಪ, ಹಾಗೆ ಆಗಲಿ.
ಆಯ್ತು ಬಾರಣ್ಣ, ಹೋಗೋಣ ಬಾ.
PC ನಡೆ, ಮುಂದೆ ಒಂದು ಕೆಲಸ ಇದೆ.
ಮಾವ, ಅದೇನೇ ಆಲೋಚನೆ ಮಾಡ್ತಾ ಇದ್ದೀರಾ? ಬನ್ನಿ, ಒಳಗಡೆ ಚಹಾ ಮಾಡಿದ್ದೇನೆ, ಮೊದಲು ಚಹಾ ಕುಡಿಯುವಂತೆ ಬನ್ನಿ.
ಅದು ಅಂತಿಂತ ಚಿಂತೆ ಅಲ್ಲ ತಾಯಿ, ಇದು ಜೀವನ ಪೊರ್ಗಿ ಕೊರಗಿ ಕೊರಗಿ ಚಿಂತೆ ಸಾಯುವಂತ ಚಿಂತೆ ಆಗಿದೆ ಲಾವಣ್ಯ. ಯಾರ ಮುಂದೆ ಹೇಳಿಕೊಳ್ಳಿ ಈ ನಾನು?
ಇದೇನು ಮಾವ, ಕಂತುರಾಯನ ಮನೆಯಲ್ಲಿ ಚಿಂತೆಗಳ ಕಂತಿಯೇ? ಹಣ ತುಂಬಿ ಬಂಗಾರ ತುಂಬಿದ ಈ ಮನೆಯಲ್ಲಿ ನೀವು ಚಿಂತೆ ಮಾಡ್ತಾ ಇದ್ದೀರಾ? ಬನ್ನಿ ಮಾವ, ನಿಮ್ಮ ಚಿಂತೆನ ದೂರ ಮಾಡೋದಕ್ಕೆ ನಾನಿದ್ದೇನೆ.
ಲಾವಣ್ಯ, ಇದು ಧರ್ಮಾಂತರ ಮನೆ. ಮುತ್ತೈದೆಯಾದ ನೆತ್ತಿ ಮೇಲೆ ಸೆರಗ ಹೊತ್ತುಕೊಂಡು ಗರಗ ನೆಲದ ನೆಲ ನೆಲದ ಮನ್ನ ಹಾ ಆಯ್ತಾ.
ಇದು ಎಲ್ಲ 4 ದಿನದ ಪರಮಾವಧಿ ಇದ್ದ ಹಾಗೆ ಈ ಸಮಾಜದಲ್ಲಿ ನಡೆಯುವುದು ಬರೀ 3 ದಿನದ ಸಂತೆ. ನೋಡಿ, ನಿಮ್ಮ ಚಿಂತೆಯನ್ನೆಲ್ಲ ನಾನ್ ದೂರ ಮಾಡ್ತೀನಿ ಮಾವ, ಅದಕ್ಕೆ ಯಾಕೆ ನೀವು ಚಿಂತೆ ಮಾಡ್ತಾ ಇದ್ದೀರಾ? ನೋಡಿ, ನನ್ನ ಮಾತನ್ನು ಒಪ್ಪಿಕೊಳ್ಳಿ. ನನ್ನ ಮಾತನ್ನು ಒಪ್ಪಿಕೊಂಡ್ರೆ ನೀವು ಮಹಾರಾಜನಾಗಿರಬಹುದು.
ಲಾವಣ್ಯ, ನಿನ್ನ ಮಾತನಾಡಬೇಕು ಇಲ್ಲ ದಾರಿ ತಪ್ಪಬೇಕು?
ಇವನಿಗೊಂದು ಗತಿ ಕಾಣಿಸಲೇಬೇಕು. ಆದಷ್ಟು ಹೇಗೆ ಮಾಡಿ ಇವನನ್ನು ಈ ಮನೆಯಿಂದ ಆಚೆ ಹಾಕ್ಲೇಬೇಕು. ಅಯ್ಯೋ ಮಾವ, ಯಾರಾದ್ರೂ
ಊರು ಮಿತ್ರ ಮಾತ್ರ.
ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಅಣ್ಣ, ಏನು ಇದು ನಿನ್ನ ಹೇಸಿ ಕೃತೆ?
ಅಯ್ಯೋ ಬೇಗ ಬನ್ರಿ, ನಾನು ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ ರೀ. ನಾನು ಬೇಡ ನಿಮ್ಮ ತಮ್ಮನ ಹೆಂಡತಿ ಅಂತ ಹೇಳಿದ್ರೆ ನನ್ನ ಮಾತೇ ಕೇಳ್ತಾ ಇಲ್ಲ ರೀ. ಬಲಾತ್ಕಾರ ಮಾಡೋದಕ್ಕೆ ಬಂದಿದ್ದರಿ.
ಹೌದೇನೋ ಚಾಂಡಾಲ, ಬಾಯ್ ತುಂಬ ಧರ್ಮರಾಜರೆಂದು ಹೇಳಿ ಈಗ ನನ್ನ ಹೆಂಡತಿಯ ಶೀಲಕ್ಕೆ ಕೈ ಹಾಕಿದ್ಯಾ ನೀಚ?
ಹೊಡೆಯಪ್ಪ ಹೊಡೆ, ನಿನಗೆ ತೃಪ್ತಿ ಆಗೋ ತನಕ ಹೊಡೆ. ಅವಳ ಮಾತನ್ನು ನೀನು ನಂಬಿದರೆ ನಿನಗೆ ಪಾಪ ತುಂಬಿ ಬಂದಂತೆ ಕಾಣುತ್ತದೆ.
ನೋಡಿದ್ರೇನ್ರಿ ಇವರ ಮಾತನ್ನು? ಇಷ್ಟೆಲ್ಲ ನಡೆದ್ರು ಕೂಡ ಪರೀಕ್ಷೆ ಮಾಡು ಅಂತ ಹೇಳ್ತಾರೆ ರೀ. ನಾನ್ ನಿಮ್ಮ ಹೆಂಡತಿ ಅಲ್ವೇನ್ರಿ? ಹೋಗ್ರಿ, ನಾನೇ ಎಲ್ಲಾದ್ರೂ ಬಿದ್ದು ಹಾಳಾಗಿ ಸತ್ತು ಹೋಗುತ್ತೇನೆ.
ಎಲ್ಲಾ ಪಾಪಿ, ತಮ್ಮನ ಹೆಂಡತಿ ಮಗಳೆಂದು ತಿಳಿದು ಅವಳೆಷ್ಟು ಪರಿಪರಿಯಾಗಿ ಬೇಡಿಕೊಂಡರು ಬಲಾತ್ಕಾರಕ್ಕೆ ಮುಂದಾದೆಯಾ ನೀಚ? ಬಾಯಿಯಲ್ಲಿ ನೀತಿಯ ಪಾಠ, ಕೃತಿಯಲ್ಲಿ ಅಧರ್ಮದ ಹೇಸಿ ಪಾಠ. ನಿರ್ಲಜ್ಜ, ನಿನಗೆ ಅಣ್ಣ ಎಂದು ಹೇಳಿಕೊಳ್ಳಕ್ಕೆ ನನಗೆ ನಾಚಿಕೆ ಆಗುತ್ತದೆ.
ಲೇ ಲೇ ಧರ್ಮರಾಜ, ಮಾಡಿಕೊಂಡ ಮಡದಿಯನ್ನು ಕೊಂದೆ ನನ್ನ ಕೈ ಹಿಡಿಬೇಕಾದ ಲಕ್ಷ್ಮಿಯನ್ನ ವೀರನಿಗೆ ಮಡದಿಯಾಗಿ ತಂದೆ. ಈಗ ನನ್ನ ಹೆಂಡತಿಯ ಶೀಲವನ್ನೇ ತಿನ್ನದಿದ್ದರೂ ಕೈ ಹಾಕಿ ತಪ್ಪಿ ತಿಂದಿ, ನಾನಿನ್ನ ಉಳಿಸಲಾರೆ.
ಹೊಡೆ ತಮ್ಮ ಹೊಡೆ, ನಿನಗೆ ತೃಪ್ತಿ ಆಗುವ ತನಕ ಹೊಡೆ. ಆದರೆ ಇದೀಗ ನುಡಿದಿಲ್ಲ, ಈ ಮೂರು ನುಡಿಗಳನ್ನು ಮಾತನಾಡಬೇಡ ತಮ್ಮ, ಮಾತನಾಡಬೇಡ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಚಾಂಡಾಲ, ನಿನ್ನ ಪವಿತ್ರ ಕೈಗಳಿಂದ ನನ್ನ ಪವಿತ್ರ ಪಾದ ಮುಟ್ಟಬೇಡ. ಯಾಕೆಂದ್ರೆ ಉಣ್ಣುವ ಅನ್ನ ಮತ್ತು ಕಕ್ಕಸ ಒಂದೇ ಬೊಗಸೆಯಿಂದ ತಿನ್ನುವ ಪಾಪಿ ನೀನು. ನಡೆ ಇನ್ನು ಮನೆಯಿಂದ ಆಚೆ.
ರೀ ಬರ್ರಿ ಇಲ್ಲಿ. ಅಂತೂ ಇಂತೂ ಪೀಡಿ ಅಂತ ತೊಲಗ್ತು. ಬನ್ನಿ, ಇದೇ ಸಂತೋಷದಲ್ಲಿ ಬಿಸಿ ಬಿಸಿಯಾಗಿ ಕಾಫಿ ಮಾಡಿಕೊಡ್ತೀನಿ, ಕುಡಿಯೋರಂತೆ.
ಆಯ್ತು, ಇದೇ ಸಂತೋಷಕ್ಕೆ ಒಂದು ಮಧುರ ಗೀತೆಯನ್ನು ಹಾಡು.
ಹಾ, ಏನ್ ಮಾಡೋಣ?
ಹಲೋ ಹಲೋ
ಸುಂದರಿ.
ಹ್ಮ್.
ಅಯ್ಯೋ ವಿಧಿ ವಿರಾಟವೇ, ಈಗಲಾದರೂ ತೃಪ್ತಿ ಆಯ್ತೆ ಈ ನಿನ್ನ ಮನಕ್ಕೆ? ಧರ್ಮದಾರಿ ಹಿಡಿದ ಅದೆಷ್ಟು ಜನರು ನನ್ನನ್ನು ಹೊಗಳುತ್ತಿದ್ದರು, ಅದಕ್ಕೆ ನನ್ನನ್ನು ಮೋಸ ಮಾಡಿಬಿಟ್ಟಿಯಾ ಲಾವಣ್ಯ, ಮೋಸ ಮಾಡಿಬಿಟ್ಟಿಯಾ?
ಅಣ್ಣ ಅಣ್ಣ, ಏಕಣ್ಣ ಈ ನಿನ್ನ ಕಣ್ಣಲ್ಲಿ ಕಣ್ಣೀರು? ಅಣ್ಣ, ಏನಾಯಿತಣ್ಣ ಈ ನಿನ್ನ ಮೈ ಕೈಗಳಲ್ಲಿ ರಕ್ತ? ಯಾವನಾದ್ರೂ ಮುಂಡೆ ಮಗ ನಾನಿಲ್ಲದ ಸಮಯದಲ್ಲಿ ಬಂದು ನಿನ್ನ ಮೇಲೆ ಏನಾದ್ರೂ ಕೈ ಮಾಡಿ ಹೋದನೇ ಹೇಳಣ್ಣ, ಹೇಳು. ಈಗಲೇ ಹೋಗಿ ಆ ಪಾಪಿ ನನ್ನ ಮಗನನ್ನೇ ದರದರನೆ ಎಳೆದು ತಂದು ನಿನ್ನ ಮೇಲೆ ಮಾಡಿದ ಹೊಲಸ ಕೈಯನ್ನೇ ಕತ್ತರಿಸಿ ಹಾಕಿ ಬಿಡುವೆ. ಹೇಳಣ್ಣ, ಹೇಳು.
ಆಗಬಾರದಲ್ಲ ಆಗಿ ಹೋಯಿತು ಬೀರ, ಆಗಬಾರದಲ್ಲ ಆಗಿ ಹೋಯಿತು. ಶಶಿಧರನ ಮಡದಿಯಾಗಿ ಬಂದ ಲಾವಣ್ಯ ಪಾಪಿ ನನ್ನನ್ನು ಕೊಲ್ಲದಾದ.
ಅಣ್ಣ ಅಣ್ಣ, ಆ ಹೇಸಿ ಹೆಂಡತಿ ಮಾತು ಕೇಳಿ ದೇವರಂತಿರುವ ನಿನಗೆ ಈ ಪರಿಸ್ಥಿತಿ ತಂದು ಮನೆಯಿಂದ ಹೊರಗೆ ನೂಕಿ ಹೋಗಿದ್ದಾನೆ ಆ ಚಾಂಡಾಳ. ಈಗಲೇ ಹೋಗಿ ಅಣ್ಣ ಅಣ್ಣ, ಅವರಿಬ್ಬರಿಗೆ ಒಂದು ಗತಿ ಕಾಣಿಸಿ ಬರ್ತೇನೆ, ಕಾಣಿಸಿ ಬರ್ತೇನೆ.
ತಡೆ ಸಹೋದರ ತಡೆ, ಬೇಡ ಬೀರ ಬೇಡ. ಅವರ ಕತೆ ಮುಗಿಸುವ ಕಾಲ ಇನ್ನೂ ಬಂದಿಲ್ಲ. ಅವರ ಪಾಪ, ಅವರ ಪುಣ್ಯ ಅವರ ಸೊತ್ತಿದೆ.
ಅಣ್ಣ ಅಣ್ಣ, ಬಹಳ ಸಂಕಟ ಮಾಡಿಕೊಳ್ಳಬೇಡಣ್ಣ, ಬಹಳ ಸಂಕಟ ಮಾಡಿಕೊಳ್ಳಬೇಡ. ಮೊದಲು ಆಸ್ಪತ್ರೆಗೆ ಹೋಗೋಣ ಬಾ ಅಣ್ಣ ಬಾ.
ನಡೆಯಪ್ಪ ನಡೆ, ಹೋಗೋಣ.
ಬಾ ಅಣ್ಣ ಬಾ.